ನಮಸ್ಕಾರ. ಇತ್ತೀಚೆಗೆ ವಾಟ್ಸಪ್ನಲ್ಲಿ ಒಂದು ಸಂದೇಶವನ್ನು ನಾನು ನೋಡಿದೆ. ಏನಂತಂದ್ರೆ, ಕೊಳಕಾದ ಮನಸ್ಸಿಗಿಂತ ಕೊಳಕಾದ ಕೈಗಳೇ ಶ್ರೇಷ್ಠ ಅನ್ನೋದು ಆ ಸಂದೇಶ. ಕೊಳಕಾದ ಮನಸ್ಸಿಗಿಂತ ಕೊಳಕಾದ ಕೈಗಳೇ ಶ್ರೇಷ್ಠ. ಬಹಳ ಸುಂದರವಾದ ಸಂದೇಶ, ಕಡಿಮೆ ಶಬ್ದಗಳಲ್ಲಿ ನಮಗ ನೀಡಿರ್ತಕ್ಕಂಥದ್ದು. ಬಹಳ ಒಳ್ಳೆಯ ಸಂದೇಶ ಅನ್ನಿಸ್ತು. ನಮ್ಮ ಕೈಗಳು ಕೊಳಕಾದರೆ ನಮ್ಮ ಬದುಕು ಬೆಳಗ್ತು, ಹಸನಾಗ್ತು. ಕೈ ಕೊಳೆಯಾದರೆ ಬದುಕು ಹಸನಾಗ್ತು. ಅದಕ್ಕೆ ನಮ್ಮ ಇದ್ರ ಬಗ್ಗೆನೇ ನಮ್ಮಲ್ಲಿ ಒಂದು ಮಾತಂತ ಇದ್ದೇ ಅದ. ಕೈ ಕೆಸರಾದರೆ ಬಾಯಿ ಮೊಸರು, ಆಳಾಗಿ ದುಡಿ ಅರಸನಾಗಿ ಉಣ್ಣು. ಗಾದೆ ಮಾತುಗಳು ಕೂಡ ಸಾಕಷ್ಟು ಅದಾವ. ನಾವು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ಯುವ ಪೀಳಿಗೆಗಾಗಿ, ಇವತ್ತಿನ ಒಂದು ಜನರಿಗಾಗಿ ಈ ಮಾತು ಸದಾ ಸೂಕ್ತ. ಮತ್ತು ಈ ಮಾತುಗಳು ಯಾವ ಕಾಲಕ್ಕೂ ಸೂಕ್ತನೇ. ಕೊಳಕಾದ ಮನಸ್ಸಿಗಿಂತ ಕೊಳಕಾದ ಕೈಗಳು ಶ್ರೇಷ್ಠ ಅನ್ನೋದು ಈ ಮಾತು ಯಾವ ಕಾಲಕ್ಕೂ ಕೂಡ ಶ್ರೇಷ್ಠ. ಅದು ಯಾವುದೇ ಕಾಲ ಇರಲಿ, ಈ ಮಾತು ಚಲಾವಣೆಯಲ್ಲಿ ಇರ್ತದೆ. ಅಷ್ಟು ತೂಕಭರಿತವಾದ ಮಾತು ಇದಾಗಿದೆ. ಮನಸ್ಸಿನಲ್ಲಿ ಶುದ್ಧತೆ ಇತ್ತು, ಕೈಯಲ್ಲಿ ಶ್ರಮ ಪಡುವ ಶಕ್ತಿ ಇತ್ತು ಅಂದ್ರೆ ನಾವು ಎಂತ ಬದುಕ್ಬೇಕು ಅಂತ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಅಲ್ಲ. ನಮ್ಮ ಕನಸು ಏನದಲ್ಲ, ಕನಸಿನ ಬದುಕನ್ನು ನನಸು ಮಾಡಿಕೊಳ್ಳುವ ಶಕ್ತಿ ಇವೆರಡಕ್ಕ, ಮನಸ್ಸಿಗೂ ಮತ್ತು ಕೈಗಳಿಗೆ. ಆದ್ರೆ ಆ ಮನಸ್ಸಿನಲ್ಲಿ ಶುದ್ಧತೆ ಇರಬೇಕು, ಕೈಗಳಲ್ಲಿ ಬಲ ಇರಬೇಕು. ಇತ್ತು ತಾನೇ ಬದುಕು ಬೆಳಗ್ತು. ಮತ್ತ ಈ ಕೊಳಕಾದ ಕೈಗಳಿಂದಲೇ ನಮ್ಮ ಬದುಕು ಹಸನಾಗ್ತದ ಅನ್ನೋದು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕು. ನಮ್ಮ ಬದುಕು ಸುಂದರ ಆಗ್ಬೇಕು ಅಂದ್ರೆ ನಮ್ಮ ಕೈಗಳಲ್ಲಿ ನಾವು ಕೆಲಸ ಮಾಡೋದನ್ನ ಕಲಿಬೇಕು. ಬರೇ ಮೈಗಾಲರಾಗಿ ಕುಂತು ಕನಸು ಕಂಡೆವು ಅಂತಂದ್ರೆ ಕನಸು ಕಾಣೋದ್ರಿಂದ ಜೀವನ ಸುಂದರ ಆಗೋದಿಲ್ಲ. ನಮ್ಮ ದುಡಿಮೆಯಿಂದ ಮಾತ್ರ ನಮ್ಮ ಜೀವನ ಸುಂದರ ಆಗ್ತದ. ನಮ್ಮ ಶ್ರಮದಿಂದ ಮಾತ್ರ ನಮ್ಮ ಜೀವನ ಸುಂದರ ಆಗ್ತದ. ಶ್ರಮ ಬೇಕು ಬದುಕು ಹಸನಾಗಲು. ನಮ್ಮ ಬದುಕು ಹಸನಾಗಬೇಕು ಅಂತಂದ್ರೆ ನಾವು ಕಷ್ಟಪಟ್ಟು ದುಡಿಲೇಬೇಕು. ದುಡಿಲಾರದೆ ಸುಮ್ ಕುಂತು ಅವ್ರದ್ದು ಮೋಸದಿಂದ ತಗೊಂಡು ಇವ್ರದ್ದು ಮೋಸದಿಂದ ತಗೊಂಡು ಆ ಲಂಚ ಭ್ರಷ್ಟಾಚಾರಗಳ ಮೂಲಕ ನನ್ನ ಜೀವನವನ್ನ ನಾನು ಸೊಗಸಾಗಿ ಕಟ್ಕೊಂತೀನಿ ಅಂತೇಳಿ ಏನು ಇವತ್ತಿನ ಜನಾಂಗನೇ ಹೊಂಟಿವಲ್ಲ, ನಮ್ಮಂತ ದಡ್ರೆ ಯಾರು ಇಲ್ಲ.
ಮೋಸದಿಂದ ವಂಚನೆಯಿಂದ ಬಂದ ಸಂಪತ್ತು ನಮ್ಗೆ ಯಾವತ್ತೂ ಶ್ರೇಷ್ಠತೆಯನ್ನು ತಂದ್ಕೊಡೋದಿಲ್ಲ. ಅದು ನಮ್ಮನ್ನ ಕೆಡಿಸ್ತು, ನಮ್ಮನ್ನ ಹಾಳು ಮಾಡುತ್ತು. ನಮ್ಮನ್ನಷ್ಟೇ ಹಾಳು ಮಾಡೋದಿಲ್ಲ, ನಮ್ಮ ಕುಟುಂಬವನ್ನು ಕೂಡ ಹಾಳು ಮಾಡ್ತವೆ, ನಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತವೆ. ಅದನ್ನ ನಾವು ಗಮನಿಸ್ತಾನೆ ಇಲ್ಲ. ಕೇವಲ ಈಗ ಸಿಗ್ತಕ್ಕಂಥ ಆ ಭ್ರಷ್ಟಾಚಾರದಲ್ಲಿ ನಾವು ತೊಡಗ್ತಾ ಇದ್ದೀವಿ. ಈಗಿನ ಲಾಭಕ್ಕಾಗಿ ನಾವು ಭ್ರಷ್ಟಾಚಾರದಲ್ಲಿ ತೊಡಗ್ತಾ ಇದ್ದೀವಿ. ಅದನ್ನ ನಿಲ್ಲಬೇಕು, ಪ್ರಾಮಾಣಿಕತೆ ನಮ್ಮಲ್ಲಿ ಬರಬೇಕು. ಯಾಕಂದ್ರೆ ನಮ್ಮ ಕುಟುಂಬ ಸುರಕ್ಷಿತವಾಗಿ ಉಳಿಬೇಕು, ನಮ್ಮ ಮಕ್ಕಳ ಭವಿಷ್ಯ ಸುಂದರವಾಗಿರ್ಬೇಕು ಅಂದ್ರೆ ನಮ್ಮಲ್ಲಿ ಪ್ರಾಮಾಣಿಕತೆ ಮೊದಲು ನಾವು ಅಳವಡಿಸ್ಕೊಳ್ಬೇಕು. ಸ್ವಲ್ಪ ಸಂಪತ್ತಿನ ಸಂಗ್ರಹ ಕಡಿಮೆ ಆಗಲಕ್ಕ ಚಿಂತೆ ಇಲ್ಲ, ಸೌಲಭ್ಯಗಳು ಒಂದಿಷ್ಟು ನಮ್ಮ ಜೀವನಕ್ಕೆ ಕಡಿಮೆ ಆಗಲಕ್ಕ ಚಿಂತೆ ಇಲ್ಲ. ಆದ್ರೆ ಪ್ರಾಮಾಣಿಕತೆ ನಮ್ಮ ಜೀವನದಾಗ ನಾವು ಅಳವಡಿಸ್ಕೊಂಡೇವಂತಂದ್ರ ನಮ್ಮ ಕುಟುಂಬ ಬಹಳ ಭದ್ರವಾಗಿರ್ತವ ಮತ್ತು ನಮ್ಮ ಮಕ್ಕಳ ಭವಿಷ್ಯ ಬಹಳ ಉಜ್ವಲವಾಗಿರ್ತದ. ಇವತ್ತಿನ ದಿನಗಳಲ್ಲಿ ಕೈ ಕೆಸರಾಗದೆ ನಾವು ಬಾಯಿ ಮೊಸರಾಗ್ಬೇಕಂತ ಬಯಸ್ತೀವಿ. ಆಳಾಗಕ್ ನಾವು ಸಿದ್ಧರಿಲ್ಲ, ಅರಸನಾಗಕ್ಕೆ ಎಲ್ಲರೂ ಸಿದ್ಧರಾಗಕತ್ತೀವಿ. ಮನಸ್ಸಲ್ಲಿ ಸಾಕಷ್ಟು ಕೊಳೆ ಇಟ್ಕೊಂಡು ಕೈ ಕೊಳೆ ಮಾಡ್ಕೊಂತ ಇಲ್ಲ ನಾವು. ಕೈಯನ್ನ ಕೊಳೆ ಮಾಡ್ಕೊಳ್ಬೇಕು, ಮನಸ್ಸನ್ನ ಶುದ್ಧತೆ ಇಟ್ಕೊಳ್ಬೇಕು. ಅಲ್ಲಿ ಉಲ್ಟಾ ಆಗಕತ್ತದ. ಆ ರೀತಿ ಆಗೋದ್ರಿಂದಾಗಿ ಬದುಕು ಕೂಡ ಏರುಪೇರು ಆಗಕತ್ತದ. ಈ ಭ್ರಷ್ಟಾಚಾರ, ಲಂಚಾವತಾರ, ಮೋಸ ವಂಚನೆಯಿಂದ ಮತ್ತೊಬ್ಬರ ಸಂಪತ್ತನ್ನು ನಾವು ಪಡೆದುಕೊಳ್ಳೋದು ಹೆಂಗದಂತಂದ್ರ ಸುಳ್ಳು ಇದ್ದಂಗ. ಆ ಸುಳ್ಳು ಇವತ್ತು ವಿಜೃಂಭಿಸ್ತದ, ಸುಳ್ಳು ಬಹಳ ಸೊಗಸಾಗಿ ಕಾಣ್ತದ. ಆ ಸತ್ಯ ಇವತ್ತಿನ ಮಟ್ಟಿಗೆ ಬಹಳ ಚಂದ ಅನ್ನಿಸ್ತದ, ಅದ್ರ ಪರಿಣಾಮ ಮಾತ್ರ ಘೋರ ಆಗಿರುತ್ತೆ. ಹಂಗ ನಾವು ಮೋಸ ವಂಚನೆಗಳಿಂದ ಮತ್ತೊಬ್ಬರ ಸಂಪತ್ತನ್ನ ನಮ್ದಾಗಿಸ್ಕೊಂಡೇವು ಅಂತಂತಂದ ಅದ್ರ ಪರಿಣಾಮನೂ ಘೋರವಾಗಿರ್ತದ. ಅದು ಪರಿಣಾಮ ಬೀರಕ್ ಕೆಲವಾರು ವರ್ಷಗಳು ತಗೊಂತವ. ಆ ಕೆಲವಾರು ವರ್ಷಗಳು ಕಳೆದ ನಂತರ ನಾವು ನೋಡಿದೆವು ಅಂದ್ರೆ, ಒಂದ್ 20-30 ವರ್ಷದ ನಂತರ ನೋಡಿದೆವು ಅಂದ್ರ ಗೊತ್ತಾಗ, ಹಿಂದೆ 20-30 ವರ್ಷದಿಂದ ಮಾಡಿರ್ತಕ್ಕಂಥ ಒಬ್ಬ ಭ್ರಷ್ಟ ಅಧಿಕಾರಿಯ ಕುಟುಂಬವನ್ನ ನಾವು ಇವತ್ತು ನೋಡ್ಬೇಕು. ಹಿಂದೆ 10-20 ವರ್ಷದ ಹಿಂದಿನ ಒಬ್ಬ ಭ್ರಷ್ಟ ರಾಜಕಾರಣಿ ಕುಟುಂಬವನ್ನ ಇವತ್ತು ನಾವು ನೋಡ್ಬೇಕು. ಅವಾಗ ಗೊತ್ತಾ ಪರಿಣಾಮ ಏನು. ಅದಕ್ಕೆ ಭ್ರಷ್ಟತೆ ಅನ್ನೋದು ಉರಿಯಲ್ಲಿ ಬೆಂಕಿ ಕಟ್ಕೊಂಡಂಗದ. ಮೊದಲು ನಮ್ಮ ಉರಿ ತುಟ್ಟೆ ನಮ್ಮನ್ನ ಸುಟ್ಟು ಬಿಡ್ತದ.
ಬೆನ್ನಿಗೆ ಕಲ್ಲು ಕಟ್ಕೊಂಡು ನದಿ ಹಾರ್ದಂಗ. ಅಪ್ರಾಮಾಣಿಕತೆಯಿಂದ ಬಂದ ಸಂಪತ್ತು ನಮ್ದಾಗಿತ್ತು ಅಂದ್ರೆ ಅದು ನಮ್ಮನ್ನ ಮುನ್ಸ್ದೇ ಬಿಡಲ್ಲ. ಅದಕ್ಕೆ ನಮ್ಮ ಜೀವನ ಸೊಗಸಾಗಿರ್ಬೇಕಂದ್ರೆ ನಾವು ಮನಸ್ಸಿನಲ್ಲಿ ಶುದ್ಧತೆಯನ್ನ ತಂದ್ಕೊಳ್ಬೇಕು, ನಮ್ಮಲ್ಲಿ ಶ್ರಮವನ್ನ ನಾವು ಅಳವಡಿಸ್ಕೊಳ್ಬೇಕು. ನಮ್ಮ ಶುದ್ಧತೆ, ನಮ್ಮ ಶ್ರಮವನ್ನು ನೋಡಿ ನಮ್ಮ ಮಕ್ಕಳು ಕಲಿತಾರೆ. ಅವರಲ್ಲಿ ಕೂಡ ಶುದ್ಧತೆ, ಶ್ರಮ ಪಡುವ ಮನೋಭಾವ ಬರ್ತದ. ಬಂತು ಅಂದ್ರೆ ಅವು ತಮ್ಮ ಜೀವನ ತಾವು ಕಟ್ಕೋಕ್ ಶುರು ಮಾಡ್ತಾರೆ. ನಮ್ಗಿಂತಲೂ ಸುಂದರವಾಗಿ ಕಟ್ಕೊಂತಾರ ಅವ್ರು. ನಾವೇನ್ ನಮ್ಮ ಜೀವನ ಈಗ ಕಟ್ಕೊಂಡಿವಲ್ಲ, ಇದ್ರಕ್ಕಿಂತಲೂ ಸುಂದರವಾದ ಜೀವನ ಅವರು ಒಂದ್ ಸ್ಟೆಪ್ ಹೆಚ್ಚಿಗೆ ಇಡ್ತಾರೆ ನಮ್ಗಿಂತಲೂ. ನಾವೇನ್ ಹೆಚ್ಚಿಟ್ಟಿವಿ ಬದುಕಿನಲ್ಲಿ, ನಮ್ಗಿಂತಲೂ ಒಂದು ನಾಲ್ಕು ಹೆಚ್ಚಿ ಅವ್ರ ಮುಂದೆ ಇಡ್ತಾರೆ. ನಮ್ಮ ಬದುಕು ಶುದ್ಧತೆಯಿಂದ ಕೂಡಿದರೆ, ನಮ್ಮ ಕೈಗಳು ಪರಿಶ್ರಮದಿಂದ ಕೂಡಿದರೆ, ಅದನ್ನ ನೋಡಿ ಅವ್ರು ಕಲಿತಾರೆ. ಅಂತ ಕಲಿಕೆ ನಾವು ಕೊಡಬೇಕು, ಅಂತ ಭವಿಷ್ಯ ನಮ್ಮ ಮಕ್ಕಳಿಗೆ ನಾವು ಕೊಡಬೇಕು. ಧನ್ಯವಾದಗಳು.